ವೀಕ್ಷಕರೇ ನಮಸ್ಕಾರ. Kengal jatre ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಅಯ್ಯನಗುಡಿ ಜಾತ್ರೆ ಅಂತ ಕೂಡ ಕರೀತಾರೆ ಇದು. ಈಗಾಗಲೇ ಜಾನುವಾರುಗಳು ಸುಮಾರು ಒಂದು ಅರ್ಧ ಮುಕ್ಕಾಲು ಬಂದಿದೆ, ವ್ಯಾಪಾರ ಕೂಡ ಶುರುವಾಗಿದೆ. ಬನ್ನಿ ಕೇಳೋಣ ನಮ್ಮ ಹಳ್ಳಿಕಾರು ರಾಸುಗಳ ಬೆಲೆ ಏನಿದೆ ಇಲ್ಲಿ ಈ ವರ್ಷ, ಕಳೆದ ಬಾರಿಗಿಂತ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ತಿಳ್ಕೊಳ್ಳೋಣ ಬನ್ನಿ. ನಿಮ್ಮಣ್ಣ ಯಾವೂರವು? ನಾಮಂಗಲದೊಡ್ಡಿ. ನೆಲ್ಮ ಎಲ್ಲಿ ಬರುತ್ತೆ? ಓ ಇಲ್ಲೇನಾ? ಹಾಂ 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 ಚೆನ್ನಾಗಿದೆ. ಬಾಣ ಇಲ್ಲಿ ನಿಂತ್ಕೋಬೇಡ ಒಂದು ನಿಮಿಷ. ತಮ್ಮ ಹೆಸರು ಏಣ? ಶಿವರಾಜು. ಹಾಂ,
ಎರಡು ಗಂಟೆ ಕೊಡಿಲ್ವಾ?
ಇವು ಮಂಡ್ಯ ಕಡೆ ತಂದ್ರ ಇವು?
ಇಲ್ಲ, ಇಲ್ಲೇ.
ಓಕೆ ಓಕೆ ಹಾಂ ಓಕೆ. ಎಷ್ಟನೇ ಸೂಲು? ಇಲ್ಲ ಸೂಲು ಆಗಿದಲ್ಲ, ಕೆಲಸಕ್ಕೆ ಮಾತ್ರ ಚೆನ್ನಾಗಿ. ಕೆಲಸ ಎಲ್ಲ ಹಂಗಿದೆ, ಓರಿ ಓರಿ ಮಾಡ್ದಂಗೆ ಮಾಡ್ತಾವಲ್ಲ, ಚೆನ್ನಾಗಿ ಮಾಡ್ತವೆ, ಚೆನ್ನಾಗಿದ್ದಾವೆ, ಒಳ್ಳೆ ಲಕ್ಷಣವಾಗಿದ್ದಾವೆ. ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು ಮೂವತ್ತು. ಹಾಂ ಹಾಂ. ಯಾವ ಬೆಳಿಗ್ಗೆ ಬಂದ್ರಾ? ತಮ್ಮ ಮೊಬೈಲ್ ನಂಬರ್ ಇದೆಯಾ? ಹುಡುಗ ಅಂತದೆಯಾ? ಇರಲಿ ಬಿಡಿ. ಅಣ್ಣ, ಈ ಕರುಗಳು ಏನು ರೇಟ್ ಅಣ್ಣ ಇವು?
ಹಾಂ,
ಏನು ರೇಟ್ ಇವು ಕರುಗ?
ಎಪ್ಪತ್ತೈದು ಸಾವಿರ.
ಇಪ್ಪ ಎಪ್ಪತ್ತೈದು.
ಹಾಂ,
ಹಾಂ ಹಾಂ ಹಾಂ. ಇನ್ನೂ ಒಂದು ವರ್ಷ ಬೇಕು ಅಲ್ಲ ಹಾಕೋಕ್ಕೆ?
ಎಲ್ಲ ಆಗಲಿಲ್ಲ ಇನ್ನು.
ನಿಮ್ದು ಯಾವೂರು?
ಅಂಗ್ರಳ್ಳಿ ಲಿಂಗಪ್ಪ
ನಿಮ್ಮ ಹೆಸರು? ಲಿಂಗಪ್ಪ ಅಂತಾರಾ? ಓಕೆ.
ಹಟ್ಟಿಲಿ ಹುಟ್ಟಿದ್ದು ಅವು ಅದೇ ಮನೇಲೆಲ್ಲ ಎರಡು ಮೂರು ಆಟಿ ಸರ್.
ಹಾಂ, ಹೌದಾ? ಈಗ ಬೆಳಿಗ್ಗೆ ಬಂದ್ರಾ?
ಹಾಂ, ಈಗ ಬಂದೆ ಬೆಳಗ್ಗೆ.
ಹಾಂ ಹಾಂ. ನಾಟಿ ಹಸ ನಿಮ್ಮ ಮನೆ ಊಟದವ ಇವೆಲ್ಲ?
ಹಾಂ ಹಾಂ,
ಹೌದೇನು? ಓಕೆ.
ಅಲ್ಲೂ ಮೂರೇ ಮನೇಲಿ ನಾಲ್ಕು
ಹಾಂ ಹಾಂ ಹಾಂ.
ನಾಟಿ ಹಸುಗಳು.
Okay okay. ಹಾಂ, ಬೆಂಗಳೂರು. ಯಾಕೆ ಜೋಡಿ ಆಗಲಿಲ್ವ ಇದು?
ಹೇಳ್ಸಣ.
ಹಾಂ, ಹೇಳ್ಸಿ ಹೇಳ್ಸಿ. ಚೆನ್ನಾಗಿದೆ. ಇಷ್ಟೊತ್ತಿಗೆಲ್ಲ ಜೋಡಿ ಮಾಡ್ಬೇಕಾಯ್ತು ಅದಕ್ಕೆ.
ಈಗ ಮಾಡಕ್ಕೆ ಅಂತ ಬಂದಿದ್ವಿ ಸರ್.
ಹೌದಾ?
ಫೋಟೋ ಹಂಗೆ ಹೊಡ್ಕೊಂಡ್ಬಿಡು.
ಹಾಂ ಹಾಂ.
ಅಣ್ಣ, ತಮ್ಮ ಹೆಸರು ಹೇಳಿ?
ನಿಜಲಿಂಗ ಸ್ವಾಮಿ ಅಂತ.
ಊರು?
ಬೂದ್ಗುಪ್ಪೆ, ಮದ್ದೂರು.
ಬುದೂರು, ಬುದ್ಗುಪ್ಪೆ.
ಹ್ಞೂ
ಹಾಂ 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 ಚೆನ್ನಾಗಿದೆ ಕಡಸು. ಇನ್ನೂ ಅಲ್ಲಿ ಹಾಕಿಲ್ವಾ?
ಇನ್ನೂ ಅಲ್ಲಾಗಿಲ್ಲ ಸರ್.
ಇನ್ನೂ ಒಂದು ಆರು ತಿಂಗಳು ಬೇಕಾ?
ಈಗ ಹದಿನೈದು ತಿಂಗಳು.
ಹದಿನೈದು ತಿಂಗಳು ಅಷ್ಟೇ?
ಹ್ಞೂ ಅಷ್ಟೇ.
ಹೌದಾ?
ಹ್ಞೂ
ಓಕೆ, ಚೆನ್ನಾಗಿದೆ. ಮನೆ ಹುಟ್ಟಿದ್ದಾ ಹೆಂಗೆ?
ಮನೇಲಿ ಮನೇಲೇ ಹುಟ್ಟುತ್ತೆ ಸರ್.
ಹೌದಾ? ಹಾಂ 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 ಅದೇ ಲಕ್ಷ್ಮಿ ಲಕ್ಷ್ಮಿ ಇದ್ದಂಗಿದೆ. ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ನಾವು ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು.
ಹ್ಞೂ
ಸಿಕ್ಕಿದ್ರೆ ಜೋಡಿ ಹಾಕೊಂತೀರಾ?
ಜೋಡಿ ಹಾಕತ್ತೀವಿ ಸರ್.
ಹಾಂ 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 ಕೊಡ್ತೀರಾ?
ಸಿಕ್ಕರೆ ಹಾಕತ್ತೀವಿ, ಸಿಗಲಿಲ್ಲ ಅಂದರೆ ಕೊಡ್ತೀವಿ. ಹ್ಞೂ
ಹಾಂ, ಚೆನ್ನಾಗಿದೆ ಅಣ್ಣ. ಇವು ಎಷ್ಟನೇ ಸೂಲು? ಸೂಲು ಮಾ ಈ ಕಡೆ ನೀವು ಇದು ಮಾಡಲ್ವಲ್ಲ, ಸೆವೆನ್ ಕೊಡ್ಸೋದಲ್ವಾ?
ಹ್ಞೂ ಸೂಲು ಅಂದರೆ ಸರ್ ಈಗ ಒಂದನೇ ಸೂಲ್ಗೆ ಬರುವ ಇವು, ಮೊದಲನೇ ಸೂಲಿಗೆ ಬರುವ ಕ ಇದು ಮಾಡಿಸಿದ್ರೆ, ಓರಿ ದಾಟಿಸಿದ್ರೆ ಮೊದಲನೇ ಸೂಲಿಗೆ ಬರುವ.
ಹಾಂ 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 ನಾಲ್ಕಲ್ಲ? ಓಕೆ, ಬರೋವು. ಹಾಂ,
ಈಗ ನಾವು ಕೆಲಸಕ್ಕೆ ಜಾಸ್ತಿ ಇದು ಮದ್ದೂರೆಲ್ಲ ಅಲ್ಲಿ ಗದ್ದೆ ಇದರಲ್ಲಿ ಉಳ್ಬೇಕಲ್ಲ.
ಹೌದೌದು, ನಿಮ್ಮ ಕಡೆಲ್ಲ ಸ್ವಲ್ಪ. ಹೌದೌದು, ಹಾಂ ಹೌದು, ಚೆನ್ನಾಗಿದ್ದಾವೆ ಇವು. ನಿಮ್ಮ ಹೆಸರು ಅಣ್ಣ?
ರಾಮಚಂದ್ರ.
ರಾಮಚಂದ್ರ ಅವರೇ. ಏನು ಹೇಳಿ ರೇಟು ಏನು ಹೇಳ್ತೀರಾ?
ಎರಡು ಎಂಬತ್ತೇಳು.
ಎರಡು ಎಂಬತ್ತು. ಕೆಲಸ ಎಲ್ಲ ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾರೆ.
ಎಲ್ಲ ಕೆಲಸಕ್ಕೂ ready.
ಹಾಂ ಹಾಂ ಚೆನ್ನಾಗಿದ್ದಾವೆ. ನಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ, ಜೋರಾಗಿ ಹೇಳಿ.
Double nine eight zero double nine eight zero six zero three eight six two.
Okay. ಯಾವ್ದು ಬೆಳಗ್ಗೆ ಬಂದ್ರಾ?
ಬೆಳಿಗ್ಗೆ ಆರು ಗಂಟೆಗೆ ಬಂದ ಸರ್.
ಹೌದಾ? ಮುಂಚೆನೇ ಇಲ್ಲಿ ಜಾಗ ಮಾಡೋಗಿದ್ರಾ?
ಮುಂದೆ ಹದಿನೈದು ದಿವಸ ಮುಂದಾಗೆ ಮಾಡಿದೆ ಸರ್.
ಹದಿನೈದು ದಿವಸ ಮುಂಚೆನೆ?
ಹದಿನೈದು ಮುಂದೆ ದಿವಸ ಮುಂದೆ ಬಂದು ಒಂದು ಐದು ದಿವಸ ಮುಂದೆ ಬಂದು ಜೆ ಸಿ ಪಿ ಎಲ್ಲ ರೆಡಿ ಮಾಡಿಸ್ತು.
ಹಾಂ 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 ಓಕೆ ಓಕೆ. ಇವತ್ತು ಬೆಳಗ್ಗೆ ಬಂದಿದೆ. ಇವತ್ತೆಲ್ಲ ಬಂದ್ಬಿಡ್ತಾರೆ ಬೇರೆಯವರೆಲ್ಲ, ಫುಲ್ ಆಗ್ಬಿಡುತ್ತೆ.
ಇವತ್ತೆಲ್ಲ ಫುಲ್ ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು.
Okay, super. ಇವತ್ತು ಇಲ್ಲಿ ಬಂದೆ. ಹಾಂ ಹಾಂ ಕಟ್ಟಿ ಕಟ್ಟಿ. ಅಣ್ಣ, ತಮ್ಮ ಹೆಸರು ಅಣ್ಣ?
ನಂದೀಶ್ ಅಂತ, ದೊಡ್ಡಗಂಗೋಡಿ, ರಾಮನಗರ ತಾಲೂಕು, ಕುಣಿಕಲ್ ಹೋಬಳಿ.
ನಂದೀಶ್ ಅವರೇ. ಊರ ಹೆಸರು ಹೆಸರು ಹೇಳಿ. ಹಾಂ, ದೊಡ್ಡಗಂಗ್. ಹಾಂ, ಅದೇ ನೀವು ಇಲ್ಲಿ ಮಾಗಡಿ ಎಲ್ಲ ಕಡೆ ಬರ್ತಿರ್ತೀರಾ?
ಎಲ್ಲ ಜಾತ್ರೆನೂ ಮಾಡ್ತೀವಿ.
ಬರ್ತಾ ಇರ್ತೀರಾ? ಹೌದೌದು. ಇನ್ನೂ ಹಲ್ಲಾಕಿಲ್ಲ?
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಒಂದು ಎಂಟು ತಿಂಗಳು ಬೇಕು ಅಲ್ಲ.
ಹಾಂ, ಭಾರಿ ಇದೆ. ಹೌದಾ?
ಹಾಂ ಹಾಂ ಇಲ್ಲ, ಇದು ನೆಲಮಂಗಲದಲ್ಲಿ ಹಂದಿಗುಡ್ಡೆ ಲೋಕಿ ಅಣ್ಣ ಅವ್ರ ಮನೆಯಿಂದ ತಂದಿದ್ದು.
ಒಳ್ಳೆ ಚುರುಕಿದೆ. ಎಲ್ಲಿ ತಂದ್ರಿ ಇದು? ಓ, ಲೋಕೇಣ್ಣ ಅವ್ರ ಮನೆಯಲ್ಲಿ. Okay okay. ಇದ್ರಪ್ಪ ಯಾರು?
ಇದ್ರಪ್ಪ ಅವ್ರು ಹೇಳ್ತಾರೆ, ನಮಗ್ ಗೊತ್ತಿಲ್ಲ.
ಹಾಂ
C R seven ಅಂತ ತಂತು ಅಂತಾರೆ, ಹೊಸ ಕರ ತಗೊಂಡಿದ್ದು ಅಂತಾರೆ, Kodali ತಾವಿಂದ, ಕನಕಪುರ ತಾವಿಂದ.
C R seven. Okay okay. ಹಾಂ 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 ಹಾಂ
ಅದು ಸ್ವಲ್ಪ ಇದ್ರೊಳಗಡೆ ಏನಾಗಿತ್ತು ಅಂದ್ರೆ ಸಣ್ಣಗರಿನಲೆಯ ಅಲ್ಲಲ್ಲಿ ಕಳ್ಳಲ್ಲಿ ಇಕ್ಕೆ ಕಳ್ಳು ಬಾವು ಅಂತ ಆಗ್ಬಿಟ್ಟಿತ್ತು.
ಹಾಂ ಓಕೆ.
ಇಂಜುರಿ ಸ್ಟಾರ್ಟ್ ಆಗ್ಬಿಟ್ಟು ಬದುಕದೆ ಭಾಳ ಕಷ್ಟ ಆಯ್ತು.
ಹೌದಾ?
ಹಾಂ, ಭಾಳ ಕೆಟ್ಟೋಗಿ ಇದ್ರದ್ದು ಹಳೆ ವಿಡಿಯೋಗಳನ್ನೆಲ್ಲ ನೋಡಿರ್ಬೋದು, ಭಾಳಷ್ಟು ಅದು
ಹಾಂ ಓಕೆ. ಹಾಂ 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 ನೀವು ರೆಡಿ ಮಾಡಿದ್ದೀರಾ?
ನಾವು ರೆಡಿ ಮಾಡ್ತೀವಿ.
ಚುರುಕಾಗಿದ್ದಾನೆ. ಯಾಕೆ ದಪ್ಪ ಹಾಕಿದ್ದೀರಾ ಮೂಗ ಸ್ವಲ್ಪ?
ಇಲ್ಲ, ಒಂದು ಸ್ವಲ್ಪ ಇದು ನಮ್ಮ ಮನೆಗೆ ಬತ್ತಲೆ ನಮ್ಗೆ ಒಂದ್ನಲ್ಲಿ ಸ್ವಲ್ಪ ಗಾಬರಿ ಮಾಡ್ತು, ಬೇರೆಯವ್ರಿಗೆ ಒಂದು ಸ್ವಲ್ಪ ತಿರಿಕೊಳಕ್ಕೆ ಸ್ಟಾರ್ಟ್ ಮಾಡ್ತು.
ಹಾಂ ಹಾಂ ಅದಕ್ಕೆ ಹಾಕಿದ್ರಿ. ಹಾಂ, ಅದೇ ಅದೇ.
ಮತ್ತೆ ನಮ್ಮ ಅಣ್ಣನ ಸೇರ್ಸಾಕಿಲ್ಲ, ಅದಕ್ಕೋಸ್ಕರ.
ಹೌದಾ? ಈಗ ಆರು ಆರಿಸ್ತಾ ಇದ್ದೀರಾ ಹಸಿ ಮೇಲೆ?
ಇಲ್ಲ ಇಲ್ಲ, ಅಲ್ಲಾಗ ಗಂಟ್ಲು ಇದನ್ನ ಬಿಡಲ್ಲ, ಎಲ್ಲ ಹಾಕ್ಬೇಕು, ಮಾಗಡಿ ಕಳ್ಕೋಬೇಕು ನಾವು.
ಬಿಡಲ್ಲಲ್ಲ? ಹಾಂ, ಅದೇ ಅದೇ.
ಹ್ಞೂ
ಚೆನ್ನಾಗಿದೆ ಅಣ್ಣ. ಏನು ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ, ನಾನೀಗ ಇದೇನು ಕೊಡಲ್ಲ ವ್ಯಾಪಾರ, ಏನು ಹೇಳ್ಬ ಏನು ಹೇಳಲ್ಲ,
ಹಾಂ, ಅದೇ ಅದೇ. ಪ್ರದರ್ಶನ ಮಾತ್ರ. ಅದೇ ಅದೇ. ಚೆನ್ನಾಗಿದೆ ಹೇಳ್ರಿ.
ಕೊಡಲ್ಲ.
ಹಾಂ, ತಮ್ಮ ಮೊಬೈಲ್ ನಂಬರು ಸರಿ ಅಣ್ಣ.
Seven six two four eight two zero one four zero.
ಹಾಂ, ನಿಮ್ಮ ಜೊತೆ ಮಾತ್ರ ಶಿಸ್ತಾಗಿರ್ತಾನಲ್ಲ?
ಹಾಂ, ಕರೆಕ್ಟಾಗಿತ್ತು, ನಾನೇ ಬೇಕು ಯಾವಾಗಲೂ.
ಹಾಂ ಹಾಂ. ಬೇರೆ ಬೇರೆಯವ್ರು ಬಂದರೆ ಸ್ವಲ್ಪ ಬಿಟ್ಕೊಳಲ್ಲ.
ಬೇರೆ ಯಾರು ಬಂತು ಅಂದ್ರೆ ಒಂದು ಸ್ವಲ್ಪ ಗಾಬರಿ ಮಾಡ್ತಾರೆ,
ಮಾಡ್ತಾನೆ ಮಾಡ್ತಾನೆ. ಹಾಗೇ ಇರ್ಬೇಕು ಹೋರಿಗಳು. ಹಾಂ,
ಭಾಳಷ್ಟು ಇದು ಮಾಡ್ಬಿಡ್ತದೆ.
ನಮ್ಮ ನಾಟಿ ದನಗಳು ಅಂದ್ರೆ ಹಾಗೇ ಇರ್ಬೇಕು ಅದು.
ಹೌದು ಹೌದು, ಹಳ್ಳಿಕಾರ್ ದನನೇ ಅಷ್ಟಲ್ವಾ ಅದು, ಅದು ಒಗ್ದವ್ರಿಗೆ ಮಾತ್ರನೇ.
ಹಾಂ, ಹೌದೌದು, ಕರೆಕ್ಟು.
ಅದರಲ್ಲೂ ನಿಂತ್ಕೊ ಅಲ್ಲ, ಅವ್ರು ಕೇಳ್ತಾರೆ ಹೇಳು, ನಾಲ್ಕು ಕಟ್ಟಾಕ.
ಅಣ್ಣ, ತಮ್ಮ ಹೆಸರು ಹೇಳಿ?
ಅಣ್ಣ ನಮ್ಮ ಹೆಸರು ನಿತೀಶ್ ಅಂತ, ದೊಡ್ಡರಾಮೋಡಿ ಅಣ್ಣ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ನಿತೀಶರ. ಊರ ಹೆಸರು ಹೇಳಿ? ಹಾಂ, ನೀವೆಲ್ಲ ಹೆಸರುವಾಸಿ. ಹಾಂ, ತಳಿ ಹೆಸರುವಾಸಿ ತಳಿಗಾರರು ನೀವೆಲ್ಲ.
ಹೆಸರು ಅಣ್ಣ. ಹೌದಣ್ಣ.
ಆ ಕಾಲಾಂತರದಿಂದನೂ ಹೆಸರುವಾಸಿ ಮಾಡಿದವರು.
ಹಾಂ, ತಾತನ ಕಾಲದಿಂದ ಕಟ್ಕೊ ಬರ್ತಾ ಇದ್ರು.
ಅದೇ ಅದೇ.
ಈ ನಮ್ಮ ದೊಡ್ಡಪ್ಪ ಕಟ್ತಾರೆ. ಈಗ ಒಂದು ಐದು ವರ್ಷ ಆಗಿ ತೀರೋಗಿ ನಿಲ್ಸ್ಬಿಟ್ಟಿದ್ದು.
ಹಾಂ ಹಾಂ.
ಮಾಮೂಲಿ ವ್ಯವಹಾರಗಳು ಮಾಡ್ಕೊಂಡು ನಿಲ್ಸ್ಬಿಟ್ಟಿದ್ರು. ಈ ಸತಿ ಕಟ್ಟಲೇಬೇಕು ಅನ್ನೋ ಬಿತ್ತನೆಯವ್ರು ತಂದು ಕಟ್ಟಿದೀವಿ ಅಣ್ಣ ಎರಡಲ್ಲೂ ಈಗ.
ಈಗ ಎರಡದಾ?
ಹಾಂ, ಈಗ ಒಂದು ಇಪ್ಪತ್ತು ದಿನ ಆಯ್ತು ಹಾಕೋ ಬಂದು
ಓಕೆ ಓಕೆ. ಈಗ ಆರಿಸ್ತಾ ಇದ್ದೀರಾ ಹಸ್ ಮೇಲೆ?
ಆಡ್ತಾ ಇದೀವಿ ಅಣ್ಣ. ಆಲೇ ಒಂದು ಇಪ್ಪತ್ತು ಹಸಿ ಬಿಟ್ಟಿದೀವಿ
ಓಕೆ. ಎಲ್ಲಿ ತಂದ್ರಿ ಇದು?
ಅಣ್ಣ. ಇದು ಮಂಚಿ ಬೆಟ್ಟದಲ್ಲಿತ್ತು.
ಹಾಂ
ಅಲ್ಲಿಂದ ದೊಡ್ಡರಿ ಪ್ರಕಾಶ್ ಅಣ್ಣವ್ರಿಗೆ ಬಂದಿತ್ತು.
ಹಾಂ ಹಾಂ ಹಾಂ.
ಅಲ್ಲಿಂದ ಮಾಡಿತ್ತು ನೆಸೆಪಾಳ್ಯ ಅಂತ ಗವಿ ಅಂತ ಅವ್ರೆ ಅವ್ರಿಗೆ ಬಂದಿತ್ತು. ಅವರಿಂದ ನಾವು ಹಾಕೊ ಬಂದು ಅಣ್ಣ.
ಯಾರ ಮಗ ಇದು? ಯಾರ ಮಗ?
ಗೊತ್ತಿಲ್ಲ ಅಣ್ಣ, ಬ್ಲಡ್ ಲೈನ್ ಏನೋ ಯಾರೋ ಏನೋ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ ಅದೆಲ್ಲ. ಒಟ್ನಲ್ಲಿ ಓರಿ ಚೆನ್ನಾಗಿತ್ತಲ್ಲ, ಕ ಗಿಣ್ಣು ತಳೆಲ್ಲ ಚೆನ್ನಾಗಿ ಬಿಟ್ಟೈತಲ್ಲ ಅಂತ ಇಟ್ಕೊಂಡ್ ಅಣ್ಣ.
ಅದೇ ಅದೇ. ಹಾಂ ಹಾಂ.
ಸುಮ್ಮನೆ ಗೊತ್ತಿಲ್ಲ ಇರೋದು ಹೇಳ್ಬಾರ್ದು ಅಣ್ಣ, ಆ- ಆ ಓರಿದು ಈ ಓರಿದು ಅಂತ.
ಅಲ್ಲ, ಕರೆಕ್ಟ್ ಕರೆಕ್ಟು. ಹೌದೌದು.
ಇದೇನು ವ್ಯಾಪಾರ ಹೇಳ್ತೀರಾ?
ಕೊಡಲ್ಲ ಅಣ್ಣ ಇದು.
ಕೊಡಲ್ಲ, ಇಲ್ಲಿ ಪ್ರದರ್ಶನ ಮಾತ್ರ.
ಹಾಂ ಹಾಂ ಮಾತ್ರ
ಹಾಂ ಹಾಂ ಹಾಂ, ಸೂಪರ್.
ಕಂಪ್ನಿ ನೋಡಿ ಏನಾದ್ರೆ ತಗೊಂಡಿದ್ದೀವಿ ಅಣ್ಣ, ಕೊಡಲ್ಲ ಇದನ್ನ.
ಅದೇ ಅದೇ, ಇಲ್ಲ ಇಲ್ಲ, ಒಳ್ಳೆ ತಳಿ ಇದೆ, ಒಳ್ಳೆ ಗುಣ, ಭಾಳ ಚೆನ್ನಾಗಿದೆ.
ಹಾಂ ನಾವು ಒಂದಷ್ಟು ಕರ ಒಳ್ಳೆ ಕರ ಬೀಳಲಿ ಅಂತ ನಮ್ಮ ಸುತ್ತಲೇ ಇಟ್ಕೊಂಡಿದೀವಿ ಅಣ್ಣ.
ಹೌದೌದು, ತಳಿ ಅಭಿವೃದ್ಧಿ ಆಗುತ್ತಲ್ವಾ?
ಕರ ಬಿದ್ರೆ ಅಣ್ಣ ಹೆಸ್ರಾಗೋದು ಓರಿ ಮಾರ್ಕೊಂಡ್ರೆ ದುಡ್ಡು ಸಿಗ್ತದೆ ಅಷ್ಟೇ, ದುಡ್ಡು ಖರ್ಚಾಗೋಯ್ತದೆ.
ಕರೆಕ್ಟು
ಓರಿ ಇದ್ರೆ ಕರ ಬಿದ್ರೆ ನಾಳೆ ದಿನ ಇನ್ನೊಂದು ಕರ ಹುಡುಕ್ಬೋದು.
ಕರೆಕ್ಟ್. ಹೌದು, ಇಂಥವ್ರಿಂದ ಓರಿ, ಇಂಥವ್ರು ಓರಿ ಅಂತ ಹೆಸರು ಬರುತ್ತೆ ಅವಾಗ. ಒಳ್ಳೇದು. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
Mobile number nine double one three six eight four five seven four nine double one three six eight four five seven four.
ಇನ್ನೊಂದು ಸರ್ ಹೇಳಿ. Okay ಅಣ್ಣ, ಚೆನ್ನಾಗಿದೆ, ಖುಷಿ ಆಯಿತು ನೋಡಿ. Indian cow.
Indian
ಹಾಂ, Indian cow. ಹೌದಾ? ಬನ್ನಿ ಅಲ್ಲಿ. ಹಾಂ, ಪರಮೇಶಿ ಸ್ವಾಮಿ, ಯಾವ ಊರಿನವರು?
Haverhalli S R S.
ಹಾಂ, S R S ಬೆಟ್ಟ ಹತ್ರ. ಹಾಂ, ಇವು ಹಸುಗಳಲ್ಲ ಎಲ್ಲ ಇದರಲ್ಲೇ ನೀವು ವ್ಯವಸಾಯ ಮಾಡೋದಾ?
ಇದರಲ್ಲೇ ವ್ಯವಸಾಯ ಮಾಡೋದು.
ಹಾಂ ಹಾಂ, ಹೌದಾ?
ಓರಿನೂ ಕೊಡಿಸ್ತೀವಿ.
ಎಷ್ಟು ಸೂಲು ಈಗ?
ಇಲ್ಲ,
ಎರಡಲ್ಲು. ಹಾಂ ಹಾಂ, ಇನ್ನು ಓರಿ ಕೊಡಿಸ್ಬೇಕು.
ಹೋರಿ ಕೊಡ್ತೀವಿ.
ಓಕೆ ಓಕೆ, ಚೆನ್ನಾಗಿದೆ ನೋಡಿ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಚೆನ್ನಾಗಿ ಮಾಡಿದ್ವಿ, ಚೆನ್ನಾಗಿ ಮಾಡಿ.
ಹಾಂ, ಚೆನ್ನಾಗಿ ಹೋಗ್ತವೆ.
ಹಾಂ, ಚೆನ್ನಾಗಿ ಹೋಗ್ತವೆ.
ಹಾಂ ಹಾಂ, ಹೌದಾ?
ಮಡಿ ಗಿಡಿಗೆಲ್ಲ ಹೋಯ್ತವೆ.
ಹಾಂ, ಸೂಪರ್. ಏನು ಹೇಳಿದಿರಿ ವ್ಯಾಪಾರ?
ಮೂರುವರೆ ಹೇಳ್ತೀನಿ.
ಮೂರುವರೆ. ಓ, ಓರಿ ಓರಿ ರೇಟೇ ಆಯಿತು. ಹಾಂ, ಅದೇ ಅದೇ ನೋಡ್ಲಿಕ್ಕೆ ಓರಿ ಥರನೇ ಕಾಣ್ತದೆ ದೂರಕ್ಕೆ.
ಎರಡು ಜೊತೆಲಿ ಕಟ್ಟೋದಾ?
ಹಾಂ ಹಾಂ, ಚೆನ್ನಾಗಿದ್ದಾವೆ. ಜೊತೆ ಕೊಡ್ತೀರಾ? ಹಾಂ, ನಿಲ್ಲಿಸಿ ನಿಲ್ಲಿಸಿ, ಪರವಾಗಿಲ್ಲ, ಸಾಕಲ್ಲ. ನಿಲ್ಲಿಸಿ. ಬನ್ನಿ, ಮಧ್ಯೆ ಬನ್ನಿ ನೀವು. ತುಂಬ ಚೆನ್ನಾಗಿ ಸಾಕ್ತೀರಾ ನೀವು ಹಳ್ಳಿಕಾರು.
ಚೆನ್ನಾಗಿ.
ಹಾಂ, ಯಾವ ಕಾಲದಿಂದ ನೀವು ಪರಂಪರೆ ಇದು?
ನಾವು ತಾತದ ಕಾಲದಿಂದ.
ಹೌದಾ? ಓಕೆ, ಚೆನ್ನಾಗಿದೆ.
ತಾತಾರ್ ಮಾಡ್ತಾ ಇರೋ.
ಹಾಂ,
ಈಗ ನಾವು ಅಪ್ಪಾರ್ ಮಾಡ್ತಾವ, ಈಗ ನಾವು ಮುಂದುವರಿಸ್ತಾ ಇದ್ದೀವಿ.
ನೀವು ಮುಂದುವರ್ಸ್ಬೇಕು. ಹಾಂ, ನಮ್ಮ ಚಾನಲ್ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ?
ಆಲೇ ಎರಡು ವರ್ಷದಿಂದ ನೋಡ್ತಾ ಇದ್ದೀವಿ.
ಎರಡು ವರ್ಷದಿಂದ ನೋಡ್ತಾ ಇದ್ದೀರಾ. ಓಕೆ, ನೋಡಿ, ನಮ್ಮ ನಮ್ಮ ಜಾತ್ರೆ ಬಂದರೆ ನಮ್ಮ ಸಬ್ಸ್ಕ್ರೈಬರ್ ಜೊತೆ ಮಾತಾಡ್ಬೋದು ನಾವು, ಅದು ಖುಷಿ ಆಗ್ತದೆ ನಮಗೆ
ಹೌದು, ಅದಕ್ಕೆ ನಾನು ಅವಾಗ ಗುರ್ತಿಡ್ದೆ, ವಾಯ್ಸಲ್ಲಿ ಗುರ್ತಿಡ್ದೆ ನಿಮ್ಮನ್ನ.
ವಾಯ್ಸಲ್ಲಿ ಅದೇ. ಓಕೆ, ಖುಷಿ ಆಯ್ತಣ್ಣ. Mobile number ಮಧ್ಯದಿಂದ ಹೇಳಿ.
Eight one three eight one three double nine six four five one three.
ನಿಮ್ಮ ಹೆಸರು?
Vinay, S R S Betta, Haverahalli.
Vinay. ಹಾಂ, Okay, Lingaraju ಅಂತ. ಹಾಂ, ಯಾರಾದ್ರು ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ. ಹಾಂ, ಸರಿ, ಹೊಡ್ಕೊಂಡು ಹೋಗ್ಬಿಡಿ.